ತಾಲೂಕು ಮಟ್ಟದ ರಾಷ್ಟ್ರೀಯ ಜಂತುಹುಳು ನಿವಾರಣಾ ಕಾರ್ಯಕ್ರಮವನ್ನು ಸರಗೂರು ಬಾಲಕಿಯರ ಪ್ರೌಢಶಾಲೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸರಗೂರು ತಾಲೂಕಿನ ದಂಡಾಧಿಕಾರಿಗಳಾದ ಮೋಹನ್ ಕುಮಾರಿ ವಹಿಸಿದ್ದರು. ನಂತರ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸರಗೂರು ತಾಲೂಕಿನಲ್ಲಿ ಒಟ್ಟು ಶಾಲೆಗಳ ಸಂಖ್ಯೆ ನೂರ ಮೂವತ್ತೆರಡು ಇದ್ದು, ಅದರಲ್ಲಿ ಒಟ್ಟು ಮಕ್ಕಳ ಸಂಖ್ಯೆ ಹದಿನಾಲ್ಕು ಸಾವಿರದ ಐನೂರ ಐವತ್ಮೂರು ಆಗಿದ್ದು, ಎಲ್ಲಾ ಮಕ್ಕಳಿಗೂ ಕಡ್ಡಾಯವಾಗಿ ಜಂತುಹುಳು ಮಾತ್ರೆ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಿಳಿಸಿದರು. ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಸದರಿ ಕಾರ್ಯಕ್ರಮದಲ್ಲಿ ಒಂದರಿಂದ ಹತ್ತೊಂಬತ್ತು ವರ್ಷದೊಳಗಿನ ಎಲ್ಲ ಮಕ್ಕಳನ್ನು ಗುರಿಯಾಗಿಸಿಕೊಳ್ಳಲಾಗಿದ್ದು, ಅದರಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐವತ್ತೆಂಟು ಸಾವಿರದ ಐನೂರ ತೊಂಬತ್ತೇಳು ಮಕ್ಕಳಿಗೆ ಜಂತುಹುಳು ಮಾತ್ರೆಯನ್ನು ನೀಡಲು ಕ್ರಿಯಾ ಯೋಜನೆಯೊಂದಿಗೆ ಕಾರ್ಯಪ್ರವೃತ್ತರಾಗಿರುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕಾಂತರಾಜು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ವೀರೇಶ್, ನಾಗೇಂದ್ರ, ಪುಷ್ಪ, ಆಶಾ ಕಾರ್ಯಕರ್ತರು, ಶಾಲಾ ಶಿಕ್ಷಕರು, ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು.
ಹದಿನೈದು ಎರಡು ಸಾವಿರದ ಹದಿನೈದು ಹದಿನೈದರಲ್ಲಿ ಇದು ರಾಷ್ಟ್ರೀಯ ಕಾರ್ಯಕ್ರಮವಾಗಿ ಭಾರತ ಸರ್ಕಾರ ಘೋಷಣೆ ಮಾಡ್ತು. ಇದು ಮುಂಚೆನೂ ನಡ್ಕೊ ಬರ್ತಾ ಇತ್ತು. ಆದರೆ ಇದನ್ನು ರಾಷ್ಟ್ರೀಯ ಕಾರ್ಯಕ್ರಮವಾಗಿ ಎರಡು ಸಾವಿರದ ಹದಿನೈದರಲ್ಲಿ ಈಗ ಆಲ್ರೆಡಿ ಹದಿನೈದು ಸುತ್ತನ್ನು ನಾವು ಮಾಡಿ ಇವತ್ತು ಹದಿನಾರು ಸುತ್ತಿಗೆ ನಾವು ಕಾಲಿಡ್ತಾ ಇದ್ದೀವಿ. ವರ್ಷಕ್ಕೆ ಎರಡು ಬಾರಿ ಈ ಜಂತುಹುಳು ನಿರ್ಮೂಲನಾ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ವರ್ಷಕ್ಕೆ ಎರಡು ಬಾರಿ ಆರು ತಿಂಗಳು ಇಂಟರ್ವಲ್ಸಲ್ಲಿ ನಿಮಗೆ ಒಂದು ಆಲ್ಬೆಂಡಜೋಲ್ ಟ್ಯಾಬ್ಲೆಟನ್ನು ನುಂಗಿಸುವಂಥ ಒಂದು ರಾಷ್ಟ್ರೀಯ ಕಾರ್ಯಕ್ರಮ. ಇದೊಂದು ರಾಷ್ಟ್ರೀಯ ಕಾರ್ಯಕ್ರಮವಾಗಿ ಮಾಡ್ತೀರಾ ಅಂದರೆ ಅದರ ತೀವ್ರತೆಯನ್ನು ಭಾರತ ಸರ್ಕಾರ ಎಷ್ಟು ಮಟ್ಟ ತಗೊಳುತ್ತೆ ಅಂದರೆ, ಇದರಿಂದ ಓದಂಥ ಮಕ್ಕಳಿಗೆ ಎಷ್ಟು ಸಮಸ್ಯೆ ಆಗ್ತದೆ, ಎಷ್ಟು ಪರಿಣಾಮ ಆಗ್ತದೆ, ಅವರು ಕಲಿಕೆಯಲ್ಲಿ ಹಿಂದೆ ಹಿಂದಾಗ್ತಾರೆ. ಇವೆಲ್ಲವೂ ಮನಗಂಡು ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳು ಡ್ರಾಪ್ ಔಟ್ ಆಗೋ ಡ್ರಾಪ್ ಔಟ್ ಆಗೋಂಥದ್ದು.
ನಮ್ಮ ಡಾಕ್ಟರ್ ರವಿಕುಮಾರ್ ಸರ್ ಅವರು ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಡಾಕ್ಟರ್ ಮತ್ತು ಎಲ್ಲ ಅವರ ಟೀಮು ಬಹಳ ಉತ್ತಮವಾದಂಥ ಕೆಲಸ ಮಾಡ್ತಾ ಇದೆ. ಈ ಒಂದು ವೇದಿಕೆಯಲ್ಲಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ. ಒಂದು ಶಿಕ್ಷಣಕ್ಕೆ ಬೇಕಾದಷ್ಟು ಕಾರ್ಯಕ್ರಮವನ್ನು ಕೊಡ್ತಾ ಇದೆ. ಅದರಲ್ಲಿ ಮಕ್ಕಳ ಪೌಷ್ಟಿಕತೆಯನ್ನು ಹೆಚ್ಚಿಸಲಿಕ್ಕೆ ನಮ್ಮ ಬಿಸಿ ಊಟ ಯೋಜನೆ ಕೂಡ ಬಹಳ ಮಹತ್ವ ಮಹತ್ವವನ್ನು ಪಡ್ಕೊಂಡಿದೆ. ಅದರ ಜೊತೆಗೆ ಈ ವರ್ಷದಿಂದ ನಾವು ಪ್ರತಿದಿನ ಮೊಟ್ಟೆಯನ್ನು ಕೊಡ್ತಾ ಇದ್ದೀವಿ. ಯಾಕೆಂದರೆ ಪ್ರತಿದಿನ ಮೊಟ್ಟೆಯನ್ನು ತಿಂದರೆ ಮೊಟ್ಟೆ ಬಹಳ ನ್ಯೂಟ್ರಿಷನ್ ಇರ್ತಕ್ಕಂಥ ಫುಡ್. ಅದರಿಂದ ಮಕ್ಕಳ ಒಂದು ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಚೆನ್ನಾಗಾಗತ್ತೆ.
ಆಶಯದ ಅಲ್ಲಿ ಇವತ್ತು ಇಬ್ಬರೂ ಉಳಿಸ್ಲಿಲ್ಲ. ಸೊ ಟಿ ಎಚ್ ಅವರು ಬಹಳ ವಿಸ್ತೃತವಾಗಿ ಯಾಕೆ ತಗೋಬೇಕು, ಹೇಗೆ ತಗೋಬೇಕು, ತಗೊಳ್ಳದೇ ಇದ್ರೆ ಅದರ ದುಷ್ಪರಿಣಾಮ ಏನು ಅನ್ನೋದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಹೇಳಿದರು. ಅದಕ್ಕೆ ಜಸ್ಟ್ ಎರಡು ಪಾಯಿಂಟ್ ಮಾತ್ರ ನಾನು ಆ್ಯಡ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಆ್ಯಕ್ಚುಲಿ ಹನ್ನೊಂದರಿಂದ ಹತ್ತೊಂಬತ್ತು ವರ್ಷದ ಮಕ್ಕಳ ತೆಗೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾವು ಕಾನೂನು ಪ್ರಕಾರ ಹದಿನೆಂಟು ವರ್ಷದವರೆಗೂ ನಾವು ಮಕ್ಕಳಂತ ನಾವು ತೆಗೆದುಕೊಳ್ತೇವೆ. ಆ ಇದರಲ್ಲಿ ಗ್ರೌತ್ ಸ್ಪರ್ಟ್ ಅಂತ ಹೇಳ್ತಾರೆ. ಅಂದರೆ ಆ ಎಂಟೈರ್ ಇದರಲ್ಲಿ ಏಜಲ್ಲಿ ಮಕ್ಕಳ ಒಂದು ಬೆಳವಣಿಗೆ ಏನಿದೆ ಅದು ಬಹಳ ತೀಕ್ಷ್ಣಗತಿಯಿಂದ, ಅಂದರೆ ಶೀಘ್ರವಾಗಿ ಬೆಳೀತಾ ಇರ್ತಾರೆ ಮಕ್ಕಳು. ಅವರ ಪ್ರತಿಯೊಂದು ಮಕ್ಕಳು ಬೆಳಿಬೇಕಾದ್ರೆ ಬೆಳವಣಿಗೆ ಅಂದರೆ ಬರೀ ಹೈಟು ವೆಯ್ಟ್ ಮಾತ್ರ ಅಲ್ಲ, ಓಕೆ, ನಿಮ್ಮ ಮೆದುಳಿನ ಬೆಳವಣಿಗೆನೂ ಸಹ. ಓಕೆ, ಸೊ ಎಷ್ಟೋ ಜನಕ್ಕೆ ಗೊತ್ತಿರ್ಬೋದು, ಎಲ್ಲ ನಾವು ಮಕ್ಕಳೇ ಇಲ್ಲಿ ನಾವು ಸೇರಿರೋದ್ರಿಂದ ನಿಮ್ಮ ತಾಯಂದಿರು ಅವಾಗವಾಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾ ಇರ್ತಾರೆ. ಓಕೆ, ಮಗಳು ಚೆನ್ನಾಗಿ ತಿಂತಾ ಇಲ್ಲ, ಕರ್ಕೊಂಡು ಹೋಗ್ತಾರೋ ಇಲ್ವೋ? ಏನಂತ ಕರ್ಕೊಂಡು ಹೋಗ್ತಾರೆ? ಎಲ್ಲ ತಾಯಂದಿರದು ಇನ್ಕ್ಲೂಡಿಂಗ್ ನಂದು ಸಹ. Okay, I take my daughter. Okay, ಎಲ್ಲರದು ಒಂದೇ ಕಂಪ್ಲೇಂಟು ತಾಯಂದಿರದು, ಅವ್ರು ಎಷ್ಟೇ ತಿಂದ್ರೂ ನಾವು ತಿನ್ನಲ್ಲ ಅಂತಾನೆ ಹೇಳ್ತಾರೆ. ಸೊ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋದಾಗ ಒಂದು ಕಂಪ್ಲೇಂಟ್ ಏನು ಹೇಳ್ತೀವಿ ಅಂತಂದರೆ, ಡಾಕ್ಟರ್ ತಿಂತಾಳೆ ಬಟ್ ಅದು ದಪ್ಪ ಆಗ್ತಾ ಇಲ್ಲ, ಬೆಳವಣಿಗೆ ಆಗ್ತಾ ಇಲ್ಲ, ಹೈಟ್ ಬರ್ತಾ ಇಲ್ಲ. ಓಕೆ, ಸೊ ಆಡು ಭಾಷೆಲಿ ಹೇಳ್ಬೇಕಂದ್ರೆ ಮೈ ಕಟ್ತಾ ಇಲ್ಲ ಅಂತ ನಾವು ಕಂಪ್ಲೇಂಟ್ ಮಾಡ್ತಾರೆ ತಾಯಂದಿರು ಕೂಡ. ಸೊ ಯಾಕೆ? ಓಕೆ, ನಾವು ನೋಡ್ತಿರ್ತೀವಿ, ನಿಮಗೂ ಅನ್ಸಿರ್ಬೋದು, ಎಸ್ ಕರೆಕ್ಟ್, ನಾನು ಮೂರು ಹೊತ್ತು ಊಟ ಮಾಡ್ತಾ ಇದ್ದೀನಿ. ನಾವು ಎಷ್ಟು ತಿನ್ನೋದು ಮುಖ್ಯನೋ ಅದೇ ರೀತಿ ಆ ತಿನ್ನಂಥ ಎಲ್ಲ ಪೋಷಕಾಂಶಗಳು, ಅಂದರೆ ಸೋ ಕಾಲ್ಡ್ ನಮ್ಮ ಮಲ್ಟಿವೈಟಮಿನ್ಸ್ ಇರ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳಿರ್ಬೋದು.
ಸರ್, ಪಾಸ್ ಆದ್ಮೇಲೆ ಬನ್ನಿ.